ಅವ್ರನ್ನ ನೆನೆಸ್ಕೊಳ್ಳೋಕ್ಕೆ ನನಗೆ ಈ ಕೋವಿಡ್ ಸಮಯದಲ್ಲಿ ನಮ್ಮದು KFMA ಅಂತ ಕರ್ನಾಟಕ ಫಿಲಮ್ ಮ್ಯೂಸಿಷಿಯನ್ ಅಸೋಸಿಯೇಷನ್ ಇದೆ. ಮೇಡಮ್ಮು ಸರೋಜಾದೇವಿ ಮೇಡಮ್ ಅವರೇ ಖುದ್ದಾಗಿ ಕಾಲ್ ಮಾಡಿ ನಿಮ್ಮ ಸಂಗೀತಗಾರರಿಗೆ ಏನಾರು ಹೆಲ್ಪ್ ಬೇಕಾ ಅಂತ ಕೇಳಿದರು. ನಾವು ಏನೂ ಕೇಳಿಲ್ಲ. ಕೋವಿಡ್ ಸಮಯದಲ್ಲಿ ನಮ್ಮ ಉಪೇಂದ್ರ ಅವರ ಟ್ರಸ್ಟ್ ಇದೆ, ಅಲ್ಲಿಗೆ ನನ್ನ ಹೆಸರು ಬರಬಾರ್ದು, ಏನೂ ಬರಬಾರ್ದು, ತಗೊಳ್ಳಿ ಅಂತೇಳಿ 2 ಲಕ್ಷ ರೂಪಾಯಿ ಕಳಿಸಿದ್ರು ಮೇಡಮ್. ಎಲ್ರಿಗೂ ಆ ಹೃದಯ ಬರೋದಿಲ್ಲ. ಅವರ ಮಕ್ಕಳಿಗೆ ಎಲ್ರಿಗೂ ವಯಸ್ಸಾಗ, ಆದರೆ ಇಂಥ ಲೆಜೆಂಡ್ಸ್ ಅದನ್ನು ತಡ್ಕೊ ಇರಲ್ಲ. ಅವರ ಮಗ ಮಗಳು ಭಾಳ ನೊಂದ್ಕೊತಾ ಇದ್ದಾರೆ. ಬಟ್ ಇದು ತುಂಬ ಸ್ಮೂತ್, ತುಂಬ ಒಳ್ಳೆಯ ಒಂದು ಸಾವು ಅಂತ ನಾನು ಅನ್ಕೊತೀನಿ. ಯಾಕೆಂದರೆ ಯಾರಿಗೂ ಏನು ತೊಂದರೆ ಆಗಿಲ್ಲ, ತೊಂದರೆ ಕೊಟ್ಟಿಲ್ಲ. ಮನೇಲಿದ್ದರು, ಬೆಳಗ್ಗೆ ಆರಾಮಾಗಿದ್ದರು, ದೇವ್ರ ಪಾದಕ್ಕೆ ಹೋಗಿ ಸೇರಿದ್ದಾರೆ. ಇಲ್ಲಾಂದರೆ ಈ ಹಾಸ್ಪಿಟ್ಲು ಅದು ಇದು ವಯಸ್ಸಾದಮೇಲೆ ಎಲ್ರಿಗೂ ಇದು ಇದ್ದಿದ್ದೆ. ಆದರೆ ಮೇಡಮ್ ಸರೋಜಾದೇವಿ ಮೇಡಮ್ಮು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಅವ್ರಿಗೋಸ್ಕರ ಒಂದು ಹೀರೋಯಿನ್ ಮಾಡಬೇಕು, ಅವರೇ ಬೇಕು ಅನ್ನೋಕ್ಕೋಸ್ಕರ ಎಂತೆಂಥ ಹೀರೋಗಳು ವೆಯ್ಟ್ ಮಾಡೋರಂತೆ ಸೈನ್ ಮಾಡದೆ. ಸರೋಜಾದೇವಿ ಮೇಡಮ್ ಸೈನ್ ಮಾಡಿದ್ರೆ ಅವರುಗಳು ಸೈನ್ ಮಾಡ್ತಾಯಿದ್ರು. ಅಂಥ ಒಂದು ಕಾಲ, ಹೀರೋಗಳಿಗೆ ಕಾಯ್ತಾ ಇದ್ದಿದ್ದ ಕಾಲ ಇದೆ. ಆದರೆ ಹೀರೋಯಿನ್ ಇವರೇ ಇರಬೇಕು ಅನ್ನೋದಕ್ಕೆ ಕಾಯ್ತಾ ಇದ್ದ ಕಾಲ. ಅಂಥ ಒಂದು ಮಹಾನ್ ಕಲಾವಿದ.